ಕುಮಟಾ ತಾಲೂಕಿನ ಸಂತೆಗುಳಿಯ ದಿವಳ್ಳಿಯ ಕೊಡಮಡಗುನಲ್ಲಿ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಲಾದ ಅಟ್ಲಗುಂಡಿ ಸೇತುವೆಯ ಸಂಪರ್ಕ ರಸ್ತೆ ಸಂಪೂರ್ಣ ಕಿತ್ತು ಹೋಗಿರುವ ಬಗ್ಗೆ ಆ ಭಾಗದ ಜನರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಕುಮಟಾ ತಾಲೂಕಿನ ಸಂತೆಗುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಡಮಡಗುನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರವಾಹ ವಿಪತ್ತು ಯೋಜನೆಯಡಿಯಲ್ಲಿ ಒಂದು ಪಾಯಿಂಟ್ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಳೆದ ಮೂರು ತಿಂಗಳ ಹಿಂದಷ್ಟೇ ಅಟ್ಲಗುಂಡಿ ಸೇತುವೆ ನಿರ್ಮಾಣ ಮಾಡಲಾಗಿದೆ. ಆದರೆ ಈ ಸೇತುವೆಯನ್ನು ಸಂಪರ್ಕಿಸುವ ರಸ್ತೆ ಕಿತ್ತು ಹೋಗಿದ್ದರಿಂದ ಆ ಭಾಗದಲ್ಲಿ ವಾಹನ ಸಂಚರಿಸದ ದುಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಭಾನುವಾರ ಈ ಸೇತುವೆ ಮೂಲಕ ಬರುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಹೂತು ಬಿದ್ದು ಚಾಲಕರು ಮತ್ತು ಪ್ರಯಾಣಿಕರು ಸಂಕಷ್ಟಕ್ಕೆ ಸಿಲುಕಿದ್ದರು. ಸೇತುವೆ ಕಾಮಗಾರಿ ವೈಜ್ಞಾನಿಕವಾಗಿ ಮತ್ತು ಸಮರ್ಪಕವಾಗಿ ಮಾಡದ ಕಾರಣ ವಾಹನಗಳು ಸೇತುವೆ ದಾಟಲಾಗದೆ ಹೂತು ಬೀಳುವಂತಹ ದುಸ್ಥಿತಿ ನಿರ್ಮಾಣವಾಗಿತ್ತು. ಅಸಮರ್ಪಕ ಕಾಮಗಾರಿಯ ವಿರುದ್ಧ ಆ ಭಾಗದ ಸ್ಥಳೀಯರು ತೀವ್ರ ಆಕ್ರೋಶ ಹೊರಹಾಕಿದ್ರು. ಇದರಿಂದ ಭಯಗೊಂಡ ಗುತ್ತಿಗೆದಾರರು ಮತ್ತು ಪಿಡಬ್ಲ್ಯೂಡಿ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ತೆರಳಿ ಸೇತುವೆಯನ್ನು ಸಂಪರ್ಕಿಸುವ ರಸ್ತೆಗೆ ಕಾಂಕ್ರೀಟ್ ಸುರಿದು ತೇಪೆ ಹಚ್ಚುವ ಕಾರ್ಯ ಮಾಡಿದರು. ಆದರೆ ಮತ್ತೆ ಮಳೆ ಬಂದರೆ ಆ ಭಾಗದಲ್ಲಿ ರಸ್ತೆ ಕುಸಿದು ಸಂಚಾರಕ್ಕೆ ತೊಂದರೆಯಾಗುವ ಸಾಧ್ಯತೆ ಅಧಿಕವಾಗಿದೆ. ಅಲ್ಲದೆ ಪ್ರತಿನಿತ್ಯ ಬಸ್ ಹೂತು ಬಿದ್ದಾಗ ಸ್ಥಳೀಯರು ಬಸ್ ಮೇಲಿಳಿಸುವ ಕೆಲಸ ಮುಂದುವರಿಯುತ್ತಿದೆ. ಚಾಲಕರ ಪಾಡು ಹೇಳತೀರದಾಗಿದೆ. ಕುಮಟಾ ಸಿದ್ದಾಪುರ ಮುಖ್ಯ ರಸ್ತೆ ಇದಾಗಿದ್ದರಿಂದ ನಿತ್ಯವೂ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಸೇತುವೆ ನಿರ್ಮಾಣ ಮಾಡುವಾಗಲೇ ಗುಣಮಟ್ಟದ ಕಾಮಗಾರಿ ಮಾಡಿದ್ದರೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಹೀಗಾಗಿ ಸೇತುವೆಗೆ ಕಾಂಕ್ರೀಟ್ ನಿರ್ಮಿತ ತಡೆಗೋಡೆ ಹಾಗೂ ಅಪ್ರೋಚ್ ರಸ್ತೆಯನ್ನು ಶಾಶ್ವತ ಪರಿಹಾರವಾಗಿ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರಾದ ತುಳಸುಗೌಡ, ಮುಕುಂದ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ಬಸ್ತ್ಯಾಂ ಸಾವೇರ್ ಫರ್ನಾಂಡಿಸ್, ಇಬ್ರಾಹಿಂ ಕಮಲುದ್ದೀನ್ ಸಾಬ್, ಜುಬೇರ್ ಯಾಕೂಬ್ ಸಾಬ್, ಜೋಗಿ ಜುಟ್ಟು ಗೌಡ ಸೇರಿದಂತೆ ಸಂತೆಗುಳಿ ದೀವಳ್ಳಿ ಭಾಗದ ಅನೇಕರು ಆಗ್ರಹಿಸಿದ್ದಾರೆ.
ಇವ್ರು ಹೇಳ್ದಂಗೆಲ್ಲ ಅದೇ ಥರ ಒಂದು ಮಾಡಿಕೊಡಿ. ಯಾಕಂದರೆ ಅದು ಮೊನ್ನೆ ನೋಡಿದ್ದೇವೆ ನೀವು ಬಸ್ ಆ ಥರ ಆಗಿದೆ, ಏನಂದು ಆಗಿದೆ ಅಂತ. ಈಗ ಮಾಡಿ ಪ್ಯಾಚಪ್ ಅಷ್ಟು ಮಾಡಿ ಇಟ್ಟಿದ್ದಾರೆ ಅವರು. ಈಗ ಮತ್ತೊಂದು ಸಲ ಬಸ್ ಬಂದರೆ ಅದೇ ಥರ ಆಗ್ತದೆ. ಮತ್ತು ಆ ಥರ ಆ ಸೈಡಿಗೆ ಅಂತೂ ಎಲ್ಲ ಹೊಂಡನೇ, ಮತ್ತು ಮಣ್ಕೆದ್ದು ಹೋದರೆ ಸೀದಾ ಡೈರೆಕ್ಟ್ ಕೆಳಗೆ ಬೀಳುದೆ. ಆ ಥರ ಪರಿಸ್ಥಿತಿ ಆಗಿದೆ. ಅವ್ರು ಏನು ಹೇಳಿದಾರಲ್ಲ ಹೀಗೆ ಉಂಟು ಕಷ್ಟ.
ಅದಿಸೆ ಏನೋ ನಶೀಬ ಕಷ್ಟ ಆಗಿರ್ತದೆ, ಕೆಳಗೆ ಮರ್ಚಿದ್ರೆ ಅದು
ಹಾಂ, ಮರ್ಚಿ ಬೀಳ್ತದೆ ಅದು ಆ ಥರ ಆಗಿತ್ತದು. ಅದಕ್ಕಾಗಿ ಎಲ್ಲ ಜನ ಕೂಡಿ ಎಲ್ಲ ಬಸ್ಸಿಗೆಲ್ಲ ಇದು ಮಾಡ್ಕೊಂಡು ಜನರಿಗೆಲ್ಲ ತೆಗೆದು
ಹೌದು, ಮುಂದೊಂದು ದಿನದಲ್ಲಿ ಏನಾದ್ರು ದೊಡ್ಡ ಅವಘಡ ಆಗೋದಕ್ಕಿಂತ ಮೊದಲೇ ಒಂದು ಆದಷ್ಟು ಬೇಗ ಶೀಘ್ರ
ಶೀಘ್ರ
ಇದು ಮಾಡಿದ್ದಾರೆ
ಪರಿಹಾರಕ್ಕೆ ಬೇಕು. ಹೌದು
ಪರಿಹಾರ ಬೇಕು.
ನೋಡಿ.
ಸ್ಥಳೀಯವ ತುಳಸು ತಿಮ್ಮಗೌಡ ದಿವಳ್ಳಿ. ಇಲ್ಲಿ ಕಳೆದ ವರ್ಷ ಒಂದು ಕೋಟಿ ಹತ್ತು ಲಕ್ಷ ಸರ್ಕಾರದಿಂದ ಅನುದಾನ ಬಂದಂಥದ್ದು ಬ್ರಿಡ್ಜಿಗೆ, ದಿವಳ್ಳಿ ಅಟ್ಲಗುಂಡಿ ಬ್ರಿಡ್ಜಿಗೆ, ಅದು ಕಾಂಟ್ರಾಕ್ಟ್ರು ಮಗೇರವರು, ಯಾರು ಮುರುಡೇಶ್ವರ ಮಗೇರವರು, ಅವರು ಅಂಡರ್ ಕಡೆ ಮಾಡಿದಾರೆ ಯಾರೋ ಗೊತ್ತಿಲ್ಲ, ಮಾಡಿದ್ದು ಕಳಪೆ ಕಾಮಗಾರಿ ಆಗಿದೆ ಅದು. ಎಂತಕ್ಕಂದ್ರೆ ಮೊನ್ನೆನೇ ಇದು
ಹೌದು, ಬಸ್ಸು ಎಲ್ಲ ಹುಗಿದು ಬಿದ್ದು
ಬಸ್ ಬಂದು.
ಬಸ್ಸು ಹೋಗೋದು ಬಿದ್ದು ನಾವು ಐವತ್ತು ಜನಕ್ಕೂ ಕೂಡಿ ಒತ್ತಿ ಏಳ್ಸ್ಕೊಟ್ಟರು.
ಭಾರಿ ಅವಾಂತರ ಆಗಿತ್ತು.
ನಾವು ಒಂದು ಐವತ್ತು ಜನ ಆಗಿದ್ದರು. ಅಂಥ ಕಾಮಗಾರಿಯ ಸರಿಪಡಿಸಿಕೊಡ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಸರಿಪಡಿಸ್ಕೊಡ್ಬೇಕು. ಅದು ಯಾರ್ಯಾರು ಸಂಬಂಧ ಬರ್ತದೆಯೋ ನನಗಷ್ಟು ನಾಲೆಜ್ ಇಲ್ಲ, ಆದರೂ ಸರಿಪಡಿಸ್ಕೊಡ್ಬೇಕು.
ಈಗ ತಾತ್ಕಾಲಿಕ ಮಾಡಿಟ್ಟರದು ಅದೀಗ ಹೌದು, ಬೇಡ ಅದು.
ನಾನು ತಾತ್ಕಾಲಿಕ ಬೇಡ ನಮಗೆ, ಎಂತಕರೆ ಹೊಸ್ದಾಗದಲ್ಲಿ
ಅಲ್ಲಿ ಖಾಲಿ ಪ್ಯಾಚಪ್ ಅಷ್ಟೇ ಮಾಡಿಬಿಟ್ಟಿದ್ದಾರೆ ಅವರು.
ಅದಕ್ಕೂ ಅದಕ್ಕೆ ಅದಕ್ಕೋಸ್ಕರ
ಅದೀಗ ಶಾಶ್ವತವಾಗಿ ಏನಾದರೂ ಒಂದು ಪರಿಹಾರ ಆಗುವಂಥದ್ದು ಅನ್ ಹೌದು.
ಶಾಶ್ವತ ಪರಿಹಾರ ಆಗಬೇಕು. ಅದಕ್ಕೆ ಸೈಡ್ ಅದಕ್ಕೇನು ಹೇಳ್ತಾರೆ,
ತಡೆಗೋಡೆ ತಡೆಗೋಡೆ ಇದಾಗಬೇಕು, ವಾಲ್ ಆಗಬೇಕು.
ಗಾಳಿ ಗೋಡೆ ಹೊಡೆದು ಹೋಲ್ ಹಾಕ್ಬೇಕು ಅಂದ್ರೆ ಕರೆಕ್ಟ್ ಮಾಡ್ಕೊಡ್ಬೇಕು.
ಹೌದು
ಶಾಶ್ವತವಾಗಿರುವಂಥದ್ದು ಆಗ್ಬೇಕು. ಕಳೆದ ಇದಕ್ಕಿಂತ ಮೊದಲು ಹಳೆಯ ಕಾಲದ ಬ್ರಿಡ್ಜು ಏನೂ ಆಗಲಾಗಿತ್ತು, ಅದೊಂದು ನೂರು ವರ್ಷ ಆಗಿತ್ತೇನ.
ಹಾಂ,
ಹೌದು
ಈಗ ಒಂದು ವರ್ಷದಲ್ಲೇ ಈ ಥರ ಆಯಿತು ಅಂದರೆ, ಇದು ಇಲ್ಲಿಂದ ಕುಮಟಾದಿಂದ ಸಿದ್ದಾಪುರ, ಸಾಗರ, ಶಿವಮೊಗ್ಗ, ಈಗ ತಿರುಪತಿದು ಸಿರ್ಸೆ ಮೇಲೆ ಬರೋ ಬಸ್ಸು ಹೋಗೋದಷ್ಟು ತಿರುಪತಿ, ಮಂತ್ರಾಲಯ ಅಷ್ಟು ಬಸ್ಸು ಇದೇ ರೋಟಲ್ಲಿ ತಿರುಗಾಡ್ತದೆ.
ಹೌದು, ಇದ್ದದ್ದು ಕೆಡಗಾಕಿ ಈಗ ಇದು.
ಮತ್ತೆ
ಹೌದು, ಈ ಸಿರ್ಸಿ ರೋಡ್ ಬಂದಾದ್ರಿಂದ ಪೂರ ವಾಹನ ಇದ್ರ ಮೇಲೆ ಓಡಾಡುವ ಪರಿಸ್ಥಿತಿ ಬಂದದ ಈಗ.
ಶಾಸನ ಮಾಡ್ಕೊಡ್ಬೇಕು.
ಹೌದು, ಕಾ ಅದೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳಷ್ಟು ತಿಳಿಬೇಕು,
ಹೌದು, ಆದಷ್ಟು ಬೇಗ ಅದಕ್ಕೊಂದು ಪರಿಹಾರ ಮಾ ನಮ್ಗೆ ಕಂಡುಕೊಳ್ಬೇಕು.
ಪರಿಹಾರ ಬೇಕು.
ಇನ್ನು ಈ ಬಗ್ಗೆ ಪಿಡಬ್ಲ್ಯೂಡಿ ಎಇ ಎಂಪಿ ನಾಯ್ಕ ಅವರನ್ನು ಕೇಳಿದರೆ, ಅಟ್ಲಗುಂಡಿ ಸೇತುವೆ ನಿರ್ಮಾಣದ ಸಮಯದಲ್ಲಿ ಸಂಪರ್ಕ ರಸ್ತೆಗೆ ತಡೆಗೋಡೆ ನಿರ್ಮಿಸಲು ಅನುದಾನ ಇರಲಿಲ್ಲ. ಹೀಗಾಗಿ ತಡೆಗೋಡೆ ಇಲ್ಲದ ಪರಿಣಾಮ ಮಣ್ಣು ಕುಸಿದು ಹೊಂಡ ಬಿದ್ದಿದೆ. ಮುಂದಿನ ದಿನಗಳಲ್ಲಿ ಪ್ರತ್ಯೇಕ ಅನುದಾನ ಬಳಸಿ ಕಾಂಕ್ರೀಟ್ ವಾಲ್ ನಿರ್ಮಿಸಿ ದುರಸ್ತಿ ಕಾರ್ಯ ಮಾಡಿಕೊಡಲಾಗುವುದು ಎಂದು ತಿಳಿಸಿದ್ದಾರೆ. ಆದರೆ ಯಾವುದೇ ಸೇತುವೆ ಕಾಮಗಾರಿಯ ಯೋಜನೆ ರೂಪಿಸುವಾಗ ಸೇತುವೆಯ ಎರಡೂ ಬದಿಗೆ ರಸ್ತೆಯನ್ನು ಸಂಪರ್ಕಿಸುವ ಕಾಮಗಾರಿ ಯೋಜನೆಯಲ್ಲಿ ಮಾಡೇ ಇರುತ್ತಾರೆ. ಒಂದು ವೇಳೆ ಸಂಪರ್ಕ ರಸ್ತೆ ಯೋಜನೆಯಲ್ಲಿ ಇಲ್ಲದಿದ್ದರೆ ಒಂದು ಪಾಯಿಂಟ್ ಹತ್ತು ಕೋಟಿ ಕಾಮಗಾರಿ ವೆಚ್ಚ ಆಗಿದ್ದೇಗೆ ಎಂಬುದು ಕೆಲ ಖಾಸಗಿ ಇಂಜಿನಿಯರ್ ಅವರ ಅಭಿಪ್ರಾಯವಾಗಿದೆ. ಒಟ್ಟಾರೆ ತಮ್ಮ ತಪ್ಪನ್ನ ಮುಚ್ಚಿಹಾಕಿಕೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲ ಸಲ್ಲದ ಕಾರಣ ನೀಡಿ ನುಣುಚಿಕೊಳ್ಳುತ್ತಿದ್ದಾರೆ ಎಂದು ಕೆಲ ಆ ಭಾಗದ ಪ್ರಜ್ಞಾವಂತ ನಾಗರಿಕರು ಆರೋಪಿಸಿದ್ದಾರೆ. Canara plus news, Kumta.